ಜೀವನವನ್ನು ರುಬ್ಬಲಿಕ್ಕೆ ಎಷ್ಟೊಂದು ಜನ ಪ್ರಯತ್ನ ಪಡ್ತಾರಲ್ವಾ.
ಸುಸ್ವಾಗತ ಫ್ರೆಂಡ್ಸ್. ಇವತ್ತಿಂದ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆ ಕೇಳ್ತಾರೆ, ಫೈನಲಿ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಇವತ್ತಿನ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿಂದ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆ ಕೇಳ್ತಾರೆ, ಫೈನಲಿ ನನ್ನ ಚಾನಲ್ಗೆ 13K subscribers ಆಗಿದ್ದಾರೆ ಫ್ರೆಂಡ್ಸ್. ಎಷ್ಟು ಖುಷಿ ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕುಣಿದು ಹಾರಾಡ್ಬಿಡ್ಲ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅಷ್ಟು ಖುಷಿ ಆಗ್ತಾ ಉಂಟು. ಹಾಗೆ ಏನು ಹೇಳಿ, ಎಷ್ಟು ದಿನದಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ? ನಂದೊಂದು 11K 12K reach ಆದ ನಂತರ 13K subscribers ಆಗುವಾಗ ಎಷ್ಟು ಲೇಟ್ ಆಯಿತು ಅಂತಂದರೆ, ಏನೋ ಒಂದು 8-9 ತಿಂಗಳೇ ಆಯಿತು ಅಥವಾ ವರ್ಷ ಹತ್ತತ್ರನೇ ಆಯಿತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅಷ್ಟು ಡೀಲ್ ಆಗಿಬಿಟ್ಟಿತ್ತು ಅಂತೂ ಫೈನಲಿ ಆಗಿದೆ. ಇನ್ನು 14K subscribers ಏನು ಯಾವಾಗ ಆಗ್ತಾರೆ ಅಂತ ಗೊತ್ತಿಲ್ಲ, ಬಟ್ 13K subscribers ಆದ್ರಲ್ಲ ಅಷ್ಟೇ ಖುಷಿ ಫ್ರೆಂಡ್ಸ್. ಬೆಳಿಗ್ಗೆಯಿಂದ ನಾನು ವೆಯ್ಟ್ ಮಾಡ್ತಿದ್ದೆ. ಬೆಳಿಗ್ಗೆ ಇದ್ದವಾಗ ನೋಡಿದೆ 12,998 ಆಗಂಡಿತ್ತಾ. ಸೊ ಬೆಳಿಗ್ಗೆ ತಿಂಡಿ ತಿನ್ನೋದಕ್ಕಿಂತ ಒಂದು ಎರಡೆರಡು ನಿಮಿಷಕ್ಕೂ ನೋಡ್ತಾ ಇದ್ದೆ ಮೊಬೈಲ್, ಎಷ್ಟು ಬೇಗ ಆಗ್ತಾರೆ, ಯಾರು ಪುಣ್ಯವಂತರು ಸಬ್ಸ್ಕ್ರೈಬನ್ನು ಮಾಡಿಕೊಡ್ತಾರೆ ಅಂತ ಕಾಯ್ತಾ ಇದ್ದೆ ಫ್ರೆಂಡ್ಸ್. ಫೈನಲಿ ಇವಾಗ 11 ಗಂಟೆ ಆಯಿತು, 13K subscribers ಅದು ಫ್ರೆಂಡ್ಸ್. ತುಂಬ ಖುಷಿ ಆಗ್ತಿದೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ, ಯಾರೇ ಒಂದು ಯೂಟ್ಯೂಬರ್ಸ್ ಆದ್ರೂ ಕೂಡ ಒಂದು ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ವಿಡಿಯೋಸನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಆ ಚಾನಲ್ಗೆ ಪ್ರತಿದಿನ ಲೈಕ್ ಕೊಡೋದಾಗಿರ್ಬೋದು, ಕಮೆಂಟ್ಸ್ ಮಾಡೋದಾಗಿರ್ಬೋದು, ಒಂದು ಸಬ್ಸ್ಕ್ರಿಪ್ಷನ್ ಅಂತ ಕೊಡ್ತಾರೆ ನೋಡಿ, ಅವರೆಲ್ಲ ದೇವರ ಸಮಾನರು ಫ್ರೆಂಡ್ಸ್. ಅವ್ರ ಮನಸ್ಸು ವಿಶಾಲ ಹೃದಯದವರು. ಯಾಕೆಂತಂದರೆ ಸುಮ್ಮನೆ ಯಾರಿಗೋ ಒಂದು ಸಬ್ಸ್ಕ್ರಿಪ್ಷನ್ ಕೊಡೋದು ಅಂತಂದ್ರಲ್ಲ, ಅದು ಈಸಿ ಮ್ಯಾಟರೇ ಅಲ್ಲ. ಸೊ ಆ ಥರ ಒಂದು ಸಪೋರ್ಟ್ ಮಾಡ್ತಾ ಒಂದು ಸಬ್ಸ್ಕ್ರಿಪ್ಷನ್ ಕೊಡ್ತಾರೆ ಅಂತಂದರೆ ಅವರು ಹೃದಯವಂತರು ಫ್ರೆಂಡ್ಸ್. ಸೊ ನನಗೆ 13K subscribers ಆಗಿದೆ ನೋಡಿ, ಅವರೆಲ್ಲರೂ ಕೂಡ ಪುಣ್ಯವಂತರು. ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಅದು ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಫೈನಲಿ ಲಾಸ್ಟ್ ಮೂಮೆಂಟಲ್ಲಿ ಒಂದು ಸಬ್ಸ್ಕ್ರೈಬರ್ಸು ಎಲ್ಲ ಆಗ್ತಾರೆ ನೋಡಿ, ಒಂದೊಂದು ಹನಿ ಕೂಡಿ ಹಳ್ಳ ಅನ್ನೋದಿರುತ್ತಲ್ಲ, ಸೊ ಹೇಳಲಿಕ್ಕೆ ಅಸಾಧ್ಯ ಫ್ರೆಂಡ್ಸ್. ಅದೇನಿದ್ರು ನನಗೆ ನಾ ಫೀಲ್ ಆಗ್ತದೆ ಅಷ್ಟು ಖುಷಿಯಲ್ಲಿ. ಹಾಗೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಪ್ರತಿಯೊಬ್ಬರ ಕಾಲಿಗೂ ಬಿದ್ದು ನನಗೆ ನಮಸ್ಕಾರ ಮಾಡಲ ಅನ್ನೋ ಫೀಲ್ ಕೂಡ ಬರ್ತಾ ಉಂಟು, ಹಾಗೆಲ್ಲ ಅನಿಸ್ತಿದೆ ಫ್ರೆಂಡ್ಸ್. ಮತ್ತು ಏನಂತಂದರೆ ಫ್ರೆಂಡ್ಸ್, ಇವಾಗ ನಾವೊಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಏನಾದರೂ ಒಂದು ಮಾತಾಡ್ತಾ ಇರ್ತೀವಿ, ಒಂದು ಭಾಷಣ ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಆವಾಗ ನಮ್ಮ ಎದುರುಗಡೆಗೆ 50, 100, 200 ಜನರು ಇರ್ತಾರೆ. ಇವಾಗ 13,000 ಜನ ಈ ಥರ ಅಂದರೆ ಒಂದು ಸುಮ್ಮನೆ ಒಂದು ಫೀಲ್ ಮಾಡ್ಕೊಳ್ಳೋದಾಯ್ತಾ, 13,000 ಜನ ನಾನೀಗ ಮುಂದ್ಗಡೆ ನಾನೇನೋ ಒಂದು ವಿಚಾರ ಹೇಳ್ತೀನೋ ಅಥವಾ ಏನೋ ಒಂದು ವಿಷಯ ಹೇಳ್ತೀನೋ ಅಂತನೋ ಕಾಯ್ತಾ ಕೂತಿದ್ದಾರೆ. ಅವರಿಗೆ ನಾನೀಗ ಯಾವ ರೀತಿ ರೆಸ್ಪಾಂಡ್ ಮಾಡ್ತೀನಿ ಅನ್ನೋದು ನನ್ನ ಜವಾಬ್ದಾರಿ ಫ್ರೆಂಡ್ಸ್. ಜವಾಬ್ದಾರಿ ತುಂಬಾ ಹೆಚ್ಚಾಗಿದೆ. ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ. ಸೊ ಅವರು ಅವರ ಸಮಯವನ್ನು ನನಗೋಸ್ಕರ ಮೀಸಲಿಡ್ತಾರೆ. ಸೊ ಅವರಿಗೆ ನಾನು ಯಾವ ರೀತಿ ಬೆಸ್ಟ್ ಥಿಂಗ್ಸ್ಗಳನ್ನೆಲ್ಲ ಕೊಡ್ಬೋದು ಅನ್ನೋದನ್ನೆಲ್ಲ ನನಗೆ ಅಂದರೆ ಒಂದು ಒಳ್ಳೆಯ ವಿಚಾರಗಳನ್ನ ವಿಡಿಯೋದ ಮೂಲಕ ಏನು ತಿಳಿಸ್ಬೋದು ಅನ್ನೋದೆಲ್ಲ ನನಗೀಗ ಭಯ ಅಂತೂ ಆಗ್ತಾಯಿದೆ ಒಳಗಡೆಗೆ, ಹಾಗೆ ಖುಷಿನೂ ಹೌದು, ಮತ್ತು ಅಷ್ಟೇ ಹೆಚ್ಚಿನ ಜವಾಬ್ದಾರಿ ಸಿಗ್ತಾಯಿದೆ. ಸೊ ನನಗಂತೂ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ಮಾಡಬೇಕು. ಸೊ ಜನರೆಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ, ಅವರಿಗೆಲ್ಲ ಚೆನ್ನಾಗಿರುವಂಥ ಕಂಟೆಂಟ್ಗಳನ್ನ ಕೊಡಬೇಕು ಅನ್ನೋದು ನನ್ನ ಗುರಿ. ನೋಡೋಣ ಫ್ರೆಂಡ್ಸ್, ನನಗೆ ಎಷ್ಟೇ ಸಬ್ಸ್ಕ್ರೈಬರ್ಸ್ ಆಗಬೇಕು, ಇಷ್ಟೇ ವ್ಯೂಸ್ ಬರೋದು ಬೇಕು ಅನ್ನೋದೆಲ್ಲ ನಾನು ಯಾವತ್ತೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಸೊ ಇಷ್ಟ ಆಗಿದೆಯಲ್ಲ, ಅದೇ ನನ್ನ ಅಚೀವ್ಮೆಂಟ್ ಅಂತ ಅಂದ್ಕೊತೀನಿ. ಸೊ ತುಂಬ ಖುಷಿ ಉಂಟು. ಹಾಗೆ ನನ್ನ ಚಾನಲಲ್ಲಿ ಎಷ್ಟು ಸಾಧ್ಯ ನೋಡಿ ನನ್ನ ಹತ್ರ ಅಲ್ಲಿವರೆಗೂ ಕೂಡ ಕಂಟೆಂಟ್ಗಳನ್ನ ಮಿಸ್ ಮಾಡೋದಿಲ್ಲ. ಚೆನ್ನಾಗಿರುವಂಥ ಹಳ್ಳಿ ಕಡೆ ಇರುವಂಥ ವಾತಾವರಣದ ಬಗ್ಗೆ ಆಗಿರ್ಬೋದು, ಇದೇ ರೀತಿ ವೀಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಪ್ರೋತ್ಸಾಹ ಕೊಡ್ತಾ ಇರಿ. ಹಾಗೆ ಪ್ರತಿದಿನ ಕೂಡ ಬ್ಲಾಗ್ಸ್ ಬರುತ್ತೆ, ಕೆಲವೊಂದು ದಿನ ಎಲ್ಲ ಮಿಸ್ ಆಗುತ್ತೆ. ಇನ್ನು ನಿಮಗೆಲ್ಲ ಯಾವಾಗ ಬಿಡುವು ಸಿಗುತ್ತೆ ನೋಡಿ, ಅವಾಗೆಲ್ಲ ನನ್ನ ಬ್ಲಾಗ್ಸ್ನ ನೋಡಿ ಸಾಧ್ಯವಾದಷ್ಟು ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಂಬಳಿ ಹುಳ ಹರಿದೋಗ್ತಾ ಇದೆ ಆಯಿತಾ. ಆ ಕಂಬಳಿ ಹುಳವನ್ನು ನೋಡಿ ಹೊತ್ತುಕೊಂಡು ಹೋಗಲಿಕ್ಕೆ ಇಲ್ಲಿ ಕೆಂಪು ಇರುವೆಗಳು, ಇದು ಸಿಹಿಗೆಲ್ಲ ಬರ್ತಾವಲ್ಲ ಆ ಇರುವೆಗಳು ಇದನ್ನು ಅಂತ ಹೇಳಿ ಹೊತ್ಕೊಂಡು ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇದೆ. ಇದರಲ್ಲೇ ನೋಡಿ ಒಂದು ಮೆಸೇಜ್ ಉಂಟು.
ನೋಡಿ, ಕಂಬಳಿ ಹುಳ ನೋಡಿ ಎಷ್ಟು ಚಾಣಾಕಿತನದಿಂದ ಮುಂದಕ್ಕೆ ಹೋಗ್ತದೆ ಅಂತ ನೋಡಿದ್ರ. ನಮಗೂ ಕೂಡ ಹಾಗೆ ನಮ್ಮ ಜೀವನವನ್ನು ರುಬ್ಬಲಿಕ್ಕೆ ಎಷ್ಟೊಂದು ಜನ ಪ್ರಯತ್ನ ಪಡ್ತಾರಲ್ವಾ, ಅದನ್ನೆಲ್ಲ ಲೆಕ್ಕಿಸದೆ ನಾವು ಮುಂದಕ್ಕೆ ಹೇಗೆ ಹೋಗ್ತೀವಿ ಅನ್ನೋದೇ ಲೈಫ್. ನೋಡಿ ನೋಡಿ ಕಂಬಳಿ ಹುಳ ನೋಡಿ, ಇವರನ್ನೆಲ್ಲ ಲೆಕ್ಕಿಸದೆ ಮುಂದಕ್ಕೆ ಹೋಗ್ತಾ ಇದೆ ಅಲ್ವಾ. ಹೀಗೆ ನಮ್ಮ ಲೈಫ್ ಕೂಡ ನೋಡಿ. ಕೊನೆಗೆ ಫ್ರೆಂಡ್ಸ್ ಬಿಸಿಲು ಹೋಯಿತು ನೋಡಿ, ಫುಲ್ ಮೋಡ ಆಗಿಬಿಟ್ಟಿದೆ. ನಾನು ಈ ಥರ ಕೆಂಡದಲ್ಲಿ ಜಾಯಿಕಾಯಿಯನ್ನು ಬಿಸಿ ಮಾಡ್ತಾ ಒಣಗಿಸ್ತಾ ಕೂತಿದ್ದೀನಿ ಈಗ.
ನೋಡಿ ಫ್ರೆಂಡ್ಸ್, ಸಂಜೆ ಟೈಮಲ್ಲಿ ಚಿಕನ್ ತಂದಿದ್ವಿ, ಮತ್ತು ಮೀನೆಲ್ಲ ಕಡಿಮೆ ನೋಡಿ ಈಗ. ಹಾಗೆ ಮಳೆ ಬರ್ತಾ ಉಂಟು. ನಾನು ಚಿಕನಿದ್ದು ರೆಸಿಪಿಗಳನ್ನೆಲ್ಲ ಮಾಡ್ತಾ ಇದ್ದೀನಿ. ಸೊ ಮಸಾಲೆ ಹಾಕಿ ಸ್ವಲ್ಪ ಸುಕ್ಕ ಮಾಡಿದೆ. ಅದಾದಮೇಲೆ ಈಗ ಒಂದು ಬಿಳಿ ಕಾಳುಮೆಣಸಿಂದ ಪೆಪ್ಪರ್ ರೋಸ್ಟ್ ಮಾಡುವಂತ ಇದಿಷ್ಟು ವಸ್ತುಗಳನ್ನ ಈಗ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ತವ ಇಟ್ಕೊಂಡಿದ್ದೀನಿ. ಇದು ಒಂದು 3 ಸ್ಪೂನ್ ಆಗುವಷ್ಟು ಬಿಳಿ ಕಾಳುಮೆಣಸು, ಆಮೇಲೆ ಜೀರಿಗೆ ಸ್ವಲ್ಪ, ಬಡಸೊಪ್ಪು, ಆಮೇಲೆ ಒಂದು 3 ಒಣಮೆಣಸಿನ್ಕಾಯಿ, ಆಮೇಲೆ ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಇದಿಷ್ಟನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇದನ್ನು ಈ ತವಾ ಮೇಲೆ ಹಾಕೊಳ್ತೀವಿ.
ನೋಡಿ, ಸ್ವಲ್ಪ ಕಲರ್ ಬ್ರೌನ್ ಆಗಬೇಕು, ಹಾಗೆ ಅದು ಡ್ರೈ ಆಗಿರುವಂಥ ಪರಿಮಳ ಬರ್ತಿದ್ದ ಮೇಲೆ ಇಳಿಸ್ಕೊಂಡ್ರೆ ಸಾಕಾಗ್ತದೆ.
ತವ ಮೇಲೆ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಸಾಮಗ್ರಿಗಳನ್ನ ಬಿಸಿ ಆರಿದ ಮೇಲೆ ನಾವು ಮಿಕ್ಸಿಯಲ್ಲಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕಾಗ್ತದೆ. ಇವಾಗ ನಾನು ಈ ಪೆಪ್ಪರ್ ಡ್ರೈ ರೋಸ್ಟ್ ಮಾಡಲಿಕ್ಕೆ ಮ್ಯಾರಿನೇಟ್ ಮಾಡ್ತಾ ಇದ್ದೇನೆ. ಸೊ ಸ್ವಲ್ಪ ಚಿಕನನ್ನು ಸೈಡಲ್ಲಿ ಇಟ್ಟಿದ್ದೀನಿ, ಇನ್ನು ಸ್ವಲ್ಪ ಚಿಕನನ್ನು ನಾನು ಮಸಾಲ ಹಾಕಿ ಸುಕ್ಕ ಮಾಡಿದ್ದೀನಿ. ಸೊ ಇವಾಗ ಎತ್ತಿಟ್ಕೊಂಡಿರುವಂಥ ಚಿಕನ್ನಿಗೆ ಫಸ್ಟಲ್ಲಿ ಸ್ವಲ್ಪ ಏನು ಹೇಳಿ ಚಿಕನ್ ಮಸಾಲ ಪೌಡ್ರ್ ಬರುತ್ತಲ್ಲ ರೆಡಿಮೇಡು, ಅದನ್ನು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಹಳದಿ ಹಿಟ್ಟು ಅಂದರೆ ಅರಿಶಿಣ ಪುಡಿ, ಅದಾದ ನಂತರ ಮನೇಲೆ ಮಾಡ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದನ್ನು ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು 20 ನಿಮಿಷ ಇಟ್ಟುಕೊಳ್ತಾ ಇದ್ದೀನಿ.
ಇವಾಗ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡೆ. ಇದಕ್ಕೆ ಉದ್ದುದ್ದ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಅಡ್ಡಡ್ಡ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಒಂದು ಈರುಳ್ಳಿ ಒಂದು ಟೊಮೆಟೊ ಹಾಕಿದೆ. ಸೊ ಸ್ವಲ್ಪನೇ ಮಾಡ್ತಾ ಇರೋದಲ್ಲ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಟೊಮೆಟೊ ತೆಂಗಿನೆಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಮ್ಯಾರಿನೇಟ್ ಮಾಡಿ ಇಟ್ಟಿರುವಂಥ ಚಿಕನನ್ನು ಹಾಕ್ತೀನಿ. ಇದನ್ನೀಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಉಪ್ಪು ಹಾಕಲೇ ಇಲ್ಲ ಇದು ಬೇಯಿಸುವಾಗ. ಸೊ ಇವಾಗ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಬೇಕು.